ವಿಜಯಪುರದಲ್ಲಿ ಯತ್ನಾಳ್ಗೆ ಕೌಂಟರ್ ಕೊಡೋದಕ್ಕೆ ಭರ್ಜರಿ ಪ್ಲಾನ್ ಅನ್ನ ಕೂಡ ಮಾಡಿಕೊಳ್ಳಲಾಗಿದೆ. yatnal ವಿರೋಧಿಗಳಿಂದ ಮಾಸ್ಟರ್ ಪ್ಲಾನ್ಗಳು ಕೂಡ ಸಿದ್ಧವಾಗಿದೆ. yatnal ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ವಿರೋಧಿಗಳಿಗೆ ಇನ್ನಷ್ಟು ಶಕ್ತಿ ಬಂದಂತೆ ಕಾಣಿಸ್ತಾ ಇದೆ. ಮಾಜಿ ಸಚಿವ ಅಪ್ಪು ಪಟ್ಟಣ ಶೆಟ್ಟಿ ಸಾರಥ್ಯದಲ್ಲಿ ಭಾರೀ ಸಿದ್ಧತೆಗಳಾಗ್ತಾ ಇದೆ. ವಿಜಯಪುರದಲ್ಲಿ ಜನಾಕ್ರೋಶ ಯಾತ್ರೆ ಯಶಸ್ವಿಗೆ ಸಿದ್ಧತೆಗಳಾಗ್ತಾ ಇದೆ. yatnal ಇಲ್ಲದೆ ಯಾತ್ರೆ ಯಶಸ್ವಿ ಮಾಡೋದಕ್ಕೆ ಪ್ಲಾನ್ಗಳಾಗ್ತಾ ಇದೆ. ಈ ಮೂಲಕ ಹೈಕಮಾಂಡ್ಗೆ ಸಂದೇಶ ರವಾನಿಸೋದಕ್ಕೆ ತಂತ್ರಗಳನ್ನ ಎಣೆಯಲಾಗ್ತಾ ಇದೆ. yatnal ಇಲ್ಲದೆಯೂ ವಿಜಯಪುರದಲ್ಲಿ ಬಿಜೆಪಿ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದನ್ನ ತೋರಿಸೋದಕ್ಕೆ ತಯಾರಿಗಳಾಗ್ತಾ ಇದೆ. ಬಿಜೆಪಿಗೆ yatnal ಅನಿವಾರ್ಯವಲ್ಲ ಅಂತ ಹೇಳಿ ಸಂದೇಶ ರವಾನಿಸುವಂತಹ ತಂತ್ರಗಳನ್ನ ಕೂಡ ಇಲ್ಲಿ ಎಣೆಯಲಾಗ್ತಾ ಇದೆ. yatnal ಹೊರತಾಗಿಯೂ ವಿಜಯಪುರದಲ್ಲಿ ಬಿಜೆಪಿ ಎಷ್ಟು ಬಲಿಷ್ಠವಾಗಿದೆ ಅನ್ನೋದನ್ನ ತೋರಿಸ್ಕೊಡೋದಕ್ಕೆ ಇದೀಗ ಒಂದಷ್ಟು ತಯಾರಿಯನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. yatnal ಇಲ್ಲದೆ ಯಾವ ರೀತಿಯಾಗಿ ಬಿಜೆಪಿ ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ಬಿಡತ್ತೆ ಅಂತ ಹೇಳಿ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಮಾಡ್ತಾ ಇದ್ರು. ಈ ವಿಜಯಪುರ ನಂದೇ ಅನ್ನುವಂತಹ ನಿಟ್ಟಿನಲ್ಲಿ yatnal ಅಬ್ಬರಿಸಿ ಬೊಬ್ಬಿರಿತಾ ಇದ್ರು. ಇದೀಗ ಅದಕ್ಕೆಲ್ಲದಕ್ಕೂ ಬ್ರೇಕ್ ಹಾಕುವಂತಹ ಕೆಲಸವನ್ನ ಇದೀಗ ವಿರೋಧಿ ಬಣ ಮಾಡ್ತಾ ಇರುವಂತದ್ದು. yatnal ವಿರೋಧಿಗಳಿಂದ ಮಾಸ್ಟರ್ ಪ್ಲಾನ್ಗಳನ್ನ ಕೂಡ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ಳಲಾಗಿದೆ. yatnal ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ಇದೀಗ ಕೌಂಟರ್ ಕೊಡೋದಕ್ಕೆ ಏನೆಲ್ಲ ಸಿದ್ಧತೆ ಬೇಕು ಅದೆಲ್ಲವನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಈಗಾಗ್ಲೇ ಉಚ್ಚಾಟನೆ ಆಗಿದೆ yatnal ರವರದು. ಉಚ್ಚಾಟನೆ ಆದ ಬಳಿಕನೂ ಕೂಡ ಅವರೇನ್ ಸೈಲೆಂಟ್ ಆಗಿಲ್ಲ, ಅಬ್ಬರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಡಿಯೂರಪ್ಪ ವಿಜಯೇಂದ್ರ ಅವರ ವಿರುದ್ಧ ಈಗಲೂ ಕೂಡ ಸಮರ ಸಾರ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿಜಯಪುರದಲ್ಲಿ ನಾನೆಷ್ಟು ಸ್ಟ್ರಾಂಗ್ ಇದ್ದೀನಿ, ವಿಜಯಪುರದಲ್ಲಿ ನನ್ನನ್ನ ಬಿಟ್ಟು ಬೇರೆ ಯಾರು ಬಂದರೂ ಕೂಡ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಬಿಜೆಪಿಯಲ್ಲಿ ಅನ್ನುವಂತಹ ಮಾತುಗಳನ್ನು ಕೂಡ ಆಡ್ತಾ ಇದ್ರು. ಅದಕ್ಕೆ ಕೌಂಟರ್ ಕೊಡುವಂತಹ ನಿಟ್ಟಿನಲ್ಲಿ ಇದೀಗ yatnal ವಿರೋಧಿಗಳಿಂದ ಮಾಸ್ಟರ್ ಪ್ಲಾನ್ಗಳು ಕೂಡ ಆಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ದಿಲೀಪ್, Guarantee News. Details ಕೊಡ್ತಾರೆ ನನ್ನ ಕಲೀಗ್ ದಿಲೀಪ್, ಗ್ಯಾರಂಟಿ ನ್ಯೂಸ್ನ ಡಿಜಿಟಲ್ ಹೆಡ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ದಿಲೀಪ್, ಈಗ ವಿಜಯಪುರದಲ್ಲಿ ಯತ್ನಾಳ್ಗೆ ಕೌಂಟರ್ ಕೊಡೋದಕ್ಕೆ ಸಿದ್ಧತೆ ಆಗಿದೆ. ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ ವಿರೋಧಿ ಬಣದಿಂದ ಅಂತ?
ರಮ್ಯಾ, ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ yatnal ಅವರು ತಮ್ಮ ಮಾತುಗಳಿಂದಲೇನೆ ಹಲವು ವಿರೋಧಿಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಇದು ಕೇವಲ ರಾಜ್ಯ ರಾಜಕಾರಣ ಮಟ್ಟಿಗೆ ಮಾತ್ರ ಅಲ್ಲ, ವಿಜಯೇಂದ್ರ ಮತ್ತೆ ಅವರ ತಂಡದ ಜೊತೆಗೆ ಮಾತ್ರ ಅಲ್ಲ, ಸ್ಥಳೀಯವಾಗಿಯೂ ಕೂಡ yatnal ಅವರು ಸಾಕಷ್ಟು ವಿರೋಧಿಗಳನ್ನ ಕಟ್ಕೊಂಡಿದ್ದಾರೆ. ಅದರಲ್ಲೂ ಅಪ್ಪು ಪಟ್ಟಣಶೆಟ್ಟಿ ಬಹಳ ವರ್ಷಗಳಿಂದ, ಹಲವು ದಶಕಗಳಿಂದ
ಏನು yatnal ಇಲ್ಲದೆ ಬಿಜೆಪಿಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗಲ್ಲ ವಿಜಯಪುರದಲ್ಲಿ ಅನ್ನುವಂತಹ ಮಾತುಗಳನ್ನ ಕೂಡ ಕೇಳ್ಪಟ್ಟಿದ್ವಿ. ನಾನೇ ಇಲ್ಲಿ ಎಲ್ಲ ಅನ್ನುವಂತಹ ಸಂದೇಶ ರವಾನೆ ಮಾಡಿದ್ರು. ಇದೀಗ ಉಚ್ಚಾಟನೆ ಬಳಿಕ ವಿರೋಧಿಗಳಿಗೆ ಶಕ್ತಿ ಬಂದಂತೆ ಕಾಣಿಸ್ತಾ ಇದ್ಯಾ ಅಂತ?
ಇಲ್ಲ, ಆಕ್ಚುಲಿ ಏನಂದ್ರೆ yatnal ಅವರು ಏನು ತಾವಿಲ್ದೆ ಏನೂ ಇಲ್ಲ ಅಂತ ಏನ್ ಹೇಳ್ಕೊಂತಿದ್ರು. ಆದ್ರೆ ಅಪ್ಪು ಪಟ್ಟಣಶೆಟ್ಟಿ ಬಣ ಏನಿದೆ ಅದು ದಶಕಗಳಿಂದಲೂ ಕೂಡ ವಿಜಯಪುರದಲ್ಲಿ yatnal ವಿರುದ್ಧ ಆಕ್ಟಿವ್ ಆಗಿದೆ. ಒಂದೇ ಪಕ್ಷದಲ್ಲಿದ್ರು ಕೂಡ ಅವರಿಬ್ರು ಮಧ್ಯೆ ಫೈಟ್ ಇದೆ. ಈಗ yatnal ಅವರು ಬಿಜೆಪಿಯಿಂದ ಉಚ್ಚಾಟನೆ ಏನಾಗಿದ್ದಾರೆ, ಅದು yatnal ಅವರಿಗೆ, yatnal ವಿರೋಧಿ ಬಣಕ್ಕೆ ಒಂದು ಶಕ್ತಿ ಬಂದಿದೆ. ಅದರಲ್ಲೂ ಈ yatnal ವಿರೋಧಿ ಬಣ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಇವಾಗ ಒಂದು ಅತ್ಯುತ್ತಮ ವೇದಿಕೆ ಅಂದ್ರೆ ಅದು ಬಿಜೆಪಿ ಜನಾಕ್ರೋಶ ಯಾತ್ರೆ. ಏನೊಂದು ರಾಜ್ಯವ್ಯಾಪಿ ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನು ನಡೆಸ್ತಾ ಇದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಅದ್ರಲ್ಲಿ ಬೆಲೆ ಏರಿಕೆ ಇರ್ಬೋದು, ಭ್ರಷ್ಟಾಚಾರ ಆರೋಪಗಳಿರ್ಬೋದು, ಅದೆಲ್ಲ ವಿಚಾರವಾಗಿ ಏನೊಂದು ಯಾತ್ರೆ ನಡೆಸ್ತಾ ಇದೆ. ಆ ಯಾತ್ರೆ ವಿಜಯಪುರದಲ್ಲೂ ನಡೆಯಲಿದೆ. ಈ ಯಾತ್ರೆಯನ್ನ ನಾವು ಅತ್ಯಂತ ಅಭೂತಪೂರ್ವ ಯಶಸ್ಸಿನೊಂದಿಗೆ ನಡೆಸಬೇಕು. ಈ ಮೂಲಕ yatnal ಅವ್ರಿಗೆ ಒಂದು ಸಂದೇಶ ರವಾನೆ ಮಾಡಬೇಕು. ನೀವಿಲ್ಲದೆಯೂ ಬಿಜೆಪಿ ಸ್ಟ್ರಾಂಗ್ ಇದೆ, ನೀವಿಲ್ಲದೆಯೂ ಬಿಜೆಪಿ ವಿಜಯಪುರದಲ್ಲಿ ಸದೃಢವಾಗಿದೆ ಅಂತ ಒಂದು ಸಂದೇಶ ರವಾನೆ ಮಾಡಬೇಕು ಅಂತ. ಇದು ಕೇವಲ ಈ ಕ್ಷಣಕ್ಕೆ ಮಾತ್ರ ಅಲ್ಲ, ಮುಂದಿನ ಚುನಾವಣೆಯಲ್ಲೂ ಕೂಡ ಇನ್ ಕೇಸ್ ಏನಾದ್ರೂ yatnal ಅವರು ಬಿಜೆಪಿಗೆ ವಾಪಸ್ ಬರುವ ಸಂದರ್ಭ ಬಂದ್ರೆ ಮುಂದಿನ ಚುನಾವಣೆ ವೇಳೆಗೆ, ಅಥವಾ ಅವರು ಬಂಡಾಯವಾಗಿಯೇ ನಿಂತ್ಕೊಂಡ್ರೆ, ಅಂದ್ರೆ ಪಕ್ಷೇತರವಾಗಿಯೇ ನಿಂತ್ಕೊಂಡ್ರು ಕೂಡ ಬಿಜೆಪಿ ಸದೃಢವಾಗಿದೆ ಅಂತ ತೋರಿಸೋದ್ರ ಮೂಲಕ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಅನ್ನೋದಕ್ಕೆ yatnal ವಿರೋಧಿ ಬಣ ಒಂದು ಈ ಒಂದು ವೇದಿಕೆಯನ್ನ ಸಿದ್ಧಪಡಿಸ್ಕೊಂಡಿದೆ. ಜನಾಕ್ರೋಶ ಯಾತ್ರೆ ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದ್ರ ಮೇಲೆ yatnal ವಿರೋಧಿ ಬಣದ ಗೆಲುವು ಮತ್ತೆ ಸೋಲು ನಿಂತಿದೆ ಅಂತ ಹೇಳ್ಬೋದು ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ದಿಲೀಪ್.